ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿದ್ರ ಅನ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ್ ಹೇಳಕ್ ಸಾಧ್ಯ ಇಲ್ಲ ರೀ, ಟೈಮ್ ಸಿಕ್ಕಾಪಟ್ಟೆ ಆಗಿದೆ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ನಾನು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀನಿ ನೋಡಿ. ಆಲ್ರೆಡಿ ಲೈನಿಂಗ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲ ಈ ಬ್ಲೌಸ್ ಪೀಸಿಗೆ ಈ ಲೈನಿಂಗ್ನ ಕಟ್ ಮಾಡಿ ಇಟ್ಕೊಂಡಿನಿ. ಇದು ಒಂದ ಕಟ್ ಮಾಡಿ ಈಗ ಕಟ್ ಇಟ್ಟೀನಿ. ಎಲ್ಲ ಒಂದೇ ಸೈಜ್ ಮೂರು ಬ್ಲೌಸ್ನ ಕಟಿಂಗ್ ಮಾಡಿ ನೋಡಿ ಸ್ನೇಹಿತರೆ. ಮೂರು ಬ್ಲೌಸು ಸಾರಿ ಇದಾವೆ, ಇದ್ರು ಸಾರಿ ಪಿಕೋ ಫಾಲ್ ಮಾಡಿಕೊಡ್ಬೇಕು, ಈ ಬ್ಲೌಸ್ನ ಸ್ಟಿಚಿಂಗ್ ಮಾಡಬೇಕು. ಮತ್ತು ಇನ್ನೊಂದೆರಡು ಬ್ಲೌಸ್ ಅವರ ಅಜ್ಜಿವು ಬ್ಲೌಸ್ ಇದಾವ್ರೆ, ಇವು ಟಿಪ್ ಟಾಪ್ ಬ್ಲೌಸ್ ಪೀಸ, ಇವು ಕೂಡ ಕಟಿಂಗ್ ಮಾಡಿ ಇಡಬೇಕು. ಇವೆಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ನನ್ಗೆ ಬೇಗ ಬೇಗ ಹೊಲಿಲಕ್ಕ ಈಸಿ ಆಕತ್ತೆ ನೋಡಿ. ಈಗ ಈ ಬ್ಲೌ ನಾನು ಸುಮಾರು ದಿನ ಆಯಿತು ಸ್ನೇಹಿತರೆ ನಿಮ್ಮ ಜೊತೆ ನಾನು ನನ್ನ ಟೈಲರಿಂಗ್ದು ಯಾವುದೇ ವಿಡಿಯೋನ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ನಾನು ಬಟ್ಟೆ ಸ್ಟಿಚ್ ಮಾಡೋದನ್ನು ಸ್ವಲ್ಪ ದಿನ ಬಿಟ್ಟಿದ್ದೆ. ಯಾಕಂದರೆ ನನ್ನ ಆರೋಗ್ಯ ಸಮಸ್ಯೆ ಸ್ವಲ್ಪ ಜಾಸ್ತಿ ಆಗ್ತಾಯಿದ್ದು, ಅದರಿಂದ ಸ್ವಲ್ಪ ದೂರ ಇದೆ. ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ ಬಟ್ಟೆ ಸ್ಟಿಚ್ ಮಾಡೋಕೆ. ಇನ್ಮೇಲಿಂದ ನನ್ನ ವಿಡಿಯೋ ನೀವು ಕಂಟಿನ್ಯೂ ನೋಡ್ತಾ ಇರಿ. ನನ್ನ ಶಾಪಲ್ಲೇ, ಕಿರಾಣಿ ಶಾಪಲ್ಲಿ ಇಟ್ಕೊಂಡು ನಾನು ಬಟ್ಟೆ ಯಾವ ಥರ ಸ್ಟಿಚ್ ಮಾಡ್ತೀನಿ ಮತ್ತು ನನ್ನ ಟೈಮ್ನ ಯಾವ ಥರ ಸೇ ಸೇವ್ ಮಾಡಿಕೊಂಡು ಬಟ್ಟೆ ಸ್ಟಿಚ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೇನ್ ಇರೋದು ಅಸ್ತರ್ ಕಟ್ ಮಾಡಿ ಇಟ್ಕೋಬೇಕು ನೋಡಿರಿ. ಅಸ್ತರ್ನ ನೀಟಾಗಿ ಕಟ್ ಮಾಡಿ ಇಟ್ಕೊಂಡು ಇದನ್ನು ಮೇನ್ ಫ್ಯಾಬ್ರಿಕ್ ಏನೈತಿ ಇದನ್ನು ಯಾವ ಥರ ಬೇಕಾದ್ರೂ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋದು, ಕಟ್ ಮಾಡ್ಕೋಬೇಕು. ಜಾಯ್ ಹಚ್ಚಾತಿ ಕಟ್ ಮಾಡ್ಕೊಂಡ್ರು ಮೀರಿ ನೀಟಾಗಿ ಹೊಲಿ ಮುಂದೆ ಏನೈತಿ ಸೈಡ್ ಯಾವ್ದು ಬರ್ತೈತಿ ಅದನ್ನೆಲ್ಲ ಕಟ್ ಮಾಡಿ ತೆಗೆದು ತೆಗೆದ್ಬಿಟ್ಟು ಹೊಲಿಲಾಕ್ ಬರ್ತೈತಿ ನೋಡಿರಿ. ನೋಡ್ರಿ ಅಂಗಡಿ ಬೇಕಾದ್ರೆ ಫುಲ್ ಸಿಕ್ಕಾಪಟ್ಟೆ ಅಂಗಡಿ ತುಂಬೈತ್ರಿ. ನಾನು ಎಷ್ಟು ಕುಂಡಿರ್ತೇನೆ ನೋಡ್ರಿ, ಇಷ್ಟೇ ಜಾಗದಾಗ ಇಷ್ಟೇ ಜಾಗ ಆಗಿಬಿಟ್ಟೈತ್ರಿ. ಈಗ ಎಲ್ಲ ಕಡೆಗೂ ಪ್ಯಾಕ್ ಆಗೈತ್ರಿ ಅಂಗಡಿ. ಹಬ್ಬ ಬತ್ತಂದ್ರೆ ನಮ್ಮ ಅಂಗಡಿ ಎಲ್ಲ ಪ್ಯಾಕ್ ಆಗಿರ್ತೈತಿ. ಮುಂದೆ ಮುಂದೆ ಬಂದಂಗೆ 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 <laughs> ಕಡಿಮೆ ಆಗ್ತೈತಿ. ಹೊರಗಡೆಯಿಂದ ತೋರಿಸ್ತೀನಿ, ಇನ್ನ ಕುರ್ಕುರಿ ಹಾಕಿಲ್ಲ ಸ್ನೇಹಿತರೆ. ನಾನು ಇವು ಬಟ್ಟೆನ ಸ್ಟಿಚ್ ಮಾಡಿ ಕಟ್ ಮಾಡಿಟ್ಟು ಊಟ ಮಾಡಿ ಬರ್ಬೇಕಂತ ಹೇಳಿ ಹೋಗ್ಬೇಕಂತ ಅನ್ಕೊಂಡು ನೋಡಿ. ಮಧ್ಯಾಹ್ನ ಎರಡೂವರೆ ಆಗಕ್ಕೆ ಬಂದದ ಟೈಮ್. ಬಿಸಿಲು ನೋಡ್ರಿ ಯಾವ ಥರ ಐತಿ ಹೊರಗಡೆ. ಕೂಲ್ ಡ್ರಿಂಕ್ಸ್ ತಗೋಬೇಕು ಸ್ನೇಹಿತರೆ, ನೀರಷ್ಟೇ ಉಳ್ದಾವಿನ, ಒಂದು ಸ್ಟಿಂಗ್ ಬಾಕ್ಸ್ ಉಳ್ದೈತಿ, ಅವು ಎಲ್ಲ ತಗೋಬೇಕು, ಖಾಲಿ ಆಗಕ್ಕೆ ಬಂದಾವ. ಹಾಗೆ ಇರುದ ರೀ ನಮ್ದು ಅಂಗಡಿದು ಹೆಂಗಂದ್ರೆ ರೀ, ದಿನ ದಿನ ಹೋಗ್ತೈತಿ, ದಿನ ದಿನ ತಗೋದು ಯಾವ್ದು ಬರ್ತೈತಿ ಅಂತ. ಬೆಳಗ್ಗೆ ಮೊಟ್ಟೆ ತೊಗೊಂಡಿವ್ರಿ, ಮತ್ತು ಒಂದು ಎರಡು ಸಾವಿರ ರೂಪಾಯಿದು ಸ್ವೀಟ್ ಬಾಕ್ಸ್ ಇದು ತೊಗೊಂಡೇವ್ರಿ ಡಬ್ಬಿಗಳು. ಹೊರಗಡೆ ತೋರಿಸ್ತೀನಿ ಸ್ನೇಹಿತರೆ, ಬರ್ರಿ. ಇವನ್ನಷ್ಟು ಸ್ಟಿಚ್ ಕಟ್ ಮಾಡಿ ಇಡ್ತೀನಿ ರೀ. ಕಟ್ ಮಾಡಿ ಇಟ್ಟಿನಿ ಅಂದ್ರೆ ಬಡ ಬಡ ಬಂದು ಊಟ ಮಾಡಿ ಬಂದು ನನಗೆ ಸ್ಟಿಚ್ ಮಾಡೋಕೆ ಅನುಕೂಲ ಆಗ್ತೈತಿ ನೋಡಿ ಸ್ನೇಹಿತರೆ. ವಿಡಿಯೋನ ನಿಮ್ಗೆ ಇಷ್ಟ ಆದ್ರೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗ್ಲಿಕ್ರೆ ಲೈಕ್ ಮಾಡೋಕೆ ಹೋಗಬೇಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ.
ನೋಡಿ ಸ್ನೇಹಿತರೆ, ಊಟ ಮಾಡಿದಾರೆ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದಾರೆ, ತಂಗಳು ರೊಟ್ಟಿ ಇದ್ದು ರೀ, ಸಾಂಬಾರು ಇತ್ತು ರಾತ್ರಿ. ಅಂದಾಗ ಏನು ಒಬ್ಬರೇ ಇರ್ತೀರಿ, ಏನು ಮಾಡ್ಕೊಳ್ಳೋದು ಗೊತ್ತಾಗಂಗಿಲ್ಲ ರೀ. ಉಪ್ಪಿಟ್ಟು ಮಾಡ್ದೆ ರೀ. ನಮ್ಮ ಮನೆ ಯಜಮಾನ್ರು ಬರ್ತೀನಂದ್ರೆ ಮುಂಜಾನೆ ಹತ್ತು ಗಂಟೆಗೆ ಬರ್ತೀನಿ ನಾನು. ನಾನು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿ ಒಂದು ಸ್ವಲ್ಪ ಉಪ್ಪಿಟ್ಟು ತಿಂದು ಅಂಗಡಿಗೆ ಹೋಗಿದ್ದೆ. ಮಧ್ಯಾಹ್ನ ಬಂದು ಒಂದು ಸ್ವಲ್ಪ ಅನ್ನ ಸ ಅನ್ನ ಮಾಡ್ಕೋಬೇಕು ಬಿಸಿದತ್ ನಾ ಮಾಡಿದೆ. ಏನೋ ಬೇಸರ ಅನ್ಸಿದಂಗೆ ಆಗ್ಬಿಡ್ತು ಸ್ನೇಹಿತರೆ, ಎರಡೂವರೆ ಆಗೈತೆ ಟೈಮಿಗೆ. ಒಂದು ಸ್ವಲ್ಪ ಅವರು ಸಾರು ಬಿಸಿ ಮಾಡ್ಕೊಂಡು ರೊಟ್ಟಿ ಒಂದು ಸ್ವಲ್ಪ ರೊಟ್ಟಿ ಒಂದು ರೊಟ್ಟಿ ತಿಂದೆ ರೀ. ಅದ್ರಾಗ ಒಂದು ಸ್ವಲ್ಪ ಉಪ್ಪಿಟ್ಟು ಹಾಕ್ಕೊಂಡು ಸಾರು ಹಾಕ್ಕೊಂಡು ತಿಂದೆ ರೀ. ಉಪ್ಪಿಟ್ಟು ಸಾರ ರೀ ಇಡ್ಲಿಗತ್ಲೆ ಅನಿಸ್ತೈತ್ರಿ ಸ್ನೇಹಿತರೆ, ಇಡ್ಲಿ ಚ ಸಾಂಬಾರು ಹೆಂಗೆ. ಮತ್ತು ಎಷ್ಟು ನಾಲ್ಕೈದು ದಿನ ಆಯ್ತು ರೀ ಇವ್ನು ತೊಗೊಂಡು ಬಂದೀವಿ ಸಾಮಾನು, ತೆಗೆದೇ ಇಟ್ಟಿದ್ದಿಲ್ಲ ಸ್ನೇಹಿತರೆ. ಏನೇನು ತೊಗೊಂಬಂದೀನಿ ರೀ ಬಿಜಾಪುರದಾಗ ಮಂಗಳಾರಕ್ಕೆ, ನಾಳೆ ಮಂಗಳವಾರಕ್ಕೆ ಎಂಟು ದಿನ ಆಗ್ತೈತಿ ಸ್ನೇಹಿತರೆ ತೊಗೊಂಬಂದು, ಇನ್ನೂ ತೆಗೆದು ಇಟ್ಟೇ ಇಲ್ಲ ರೀ ಇವನ್ನ, ಚೀಲದಾಗ ಹಾಗೆ ಇಟ್ಟಿನಿ. ಅವತ್ತು ನೈಟ್ ಬಂದು ಮೊಬೈಲ್ ಒಂದು ಬಾದಾಗಿತ್ತು ಸ್ನೇಹಿತರೆ. ನಾನು ವಿಡಿಯೋ ಆನ್ ಐತತ್ ನಾನು ಅನ್ಕೊಂಡೇನ್ರಿ, ಆಫ್ ಆಗಿ ನಿಂತೈತ್ರೆ. ಸ್ಟೋರೇಜ್ ಭಾಳ ಆಗೋಣ ವಿಡಿಯೋ ಆಗ್ತಾಯಿಲ್ಲ. ವಿಟ್ಟಿ ಮಾಲ್ಗೆ ಹೋಗಿದ್ವಿ ಒಂದಿನ ಸ್ನೇಹಿತರೆ. ಅಲ್ಲಿ ನಮ್ಮ ತಂಗಿ ಅವ್ರ ಯಜಮಾನ್ಗೆ ರೀ ಯಜಮಾನ್ರಿಗೆ ಬಟ್ಟೆ ತೊಗೊಂಡವ್ರೆ. ನಾವು ಒಂದೇ ಟೀ ಶರ್ಟ್ ತೊಗೊಂಡಾರ ನೋಡ್ರಿ ನಮ್ಮ ಯಜಮಾನ್ರು. ಟೀ ಶರ್ಟ್ ಆದ್ರೂ ಒಂದೇ ತಗೊಂಡ್ರೆ ವಿಟ್ಟಿ ಮಾಲ್ದಾಗ ಇದು ಒಂದೇ ಟೀ ಶರ್ಟ್ ತೊಗೊಂಡ್ರೆ ಅವರು. ಅವ್ರಿಗೆ ಜೇಬ್ ಇರ್ಬೇಕು ರೀ ಮೊಬೈಲ್ ಹಾಕ್ಕೊಳಕ್ಕೆ. ನೋಡಿರಿ ರೇಟ್ ಕೂಡ ಐತೆ ನೋಡಿರಿ, ನಾಲ್ಕುನೂರು ರೂಪಾಯಿ ರೀ. ಏನೂ ಕಡಿಮೆ ಇಲ್ಲ ರೀ ಅಲ್ಲಿ, ಫಿಕ್ಸ್ ರೇಟ್ ರೀ. ನಾಲ್ಕುನೂರು ರೂಪಾಯಿ ಒಂದು ಟೀ ಶರ್ಟ್ ತೊಗೊಂಡ್ರಿ. ಅದು ಮಾಲ್ ಮುಂದೆನೇ ಅಂಗಡಿ ಇತ್ತಲ್ಲ ಮಗ್ಲ, ಇದು ತೊಗೊಂಡು ಬಂದು ನೋಡಿ ಸ್ನೇಹಿತರೆ. ನನಗೆ ಇವನ್ ತೊಗೊಂಡೀವಿ ನೋಡಿರಿ, ಐವತ್ತು ಇಷ್ಟಕ್ಕೆ ಐವತ್ತು ರೂಪಾಯಿ ಆಯ್ತು ರೀ. ಇದ್ರ ಹೆಸರು ಕಾಮ್ ಕಸ್ತೂರಿ ಬೀಜ ನೋಡಿ ಸ್ನೇಹಿತರೆ. ನೂರು ಗ್ರಾ ನೂರು ಗ್ರಾಮಿಗೆ ಐದುನೂರು ರೂಪಾಯಿ ರೀ. ನಾನು ಐವತ್ತು ಗ್ರಾಮ್ ತೊಗೊಂಡೇನ್ರಲ್ಲ, ಐವತ್ತು ರೂಪ್ ಐವತ್ತು ರೂಪಾಯಿ ತೊಗೊಂಡಿನಿ ರೀ. ಎಷ್ಟು ಗ್ರಾಮ್ ಅಂದ್ರೆ ನೂರು ಗ್ರಾಮ್ ಇರ್ಬೋದು ಅನ್ತೀನಿ ರೀ. ಎಷ್ಟು ಅದಾವೇನೋ ರೀ. ಇವನ್ನ ನೀರಾಗ ಅಥವಾ ಹಾಲ್ನಾಗ ಹಾಕಿ ಕುಡಿದ್ರೆ ಹೀಟ್ ಕಡಿಮೆ ಆಗ್ತೈತೆ ಅತ್ರೆ. ಈ ಥರ ಈ ಥರ ಕೂಡ ಇದ್ದು ರೀ ಇವೆಲ್ಲ. ನಾನು ಇಷ್ಟು ತೊಗೊಂಡೆ, ನಮ್ಮ ತಂಗಿ ಜಾಸ್ತಿ ತೊಗೊಂಡಿದ್ದಾರೆ ಆಕೆಗೆ. ನೋಡಿ ಸ್ನೇಹಿತರೆ, ಇನ್ನೊಂದು ವಿಶೇಷ ಏನಂದ್ರೆ ನಾನು ಒಂದು ಸ್ಟ್ಯಾಂಡ್ ತೊಗೊಂಡು ಬಂದೀನಿ ನೋಡಿ ಸ್ನೇಹಿತರೆ. ಇದನ್ನು ಮೊಬೈಲ್ ಸ್ಟ್ಯಾಂಡ್ ರೀ, ಮೊಬೈಲ್ ಸ್ಟ್ಯಾಂಡ್ ತೊಗೊಂಬಂದೀನಿ ರೀ. ರೇಟ್ ಏನು ಭಾಳ ಕಡಿಮೆ ಐತ್ರಿ. ಇದು ಹೆಂಗೆ ಹೆಂಗೆ ಕೆಲಸ ಮಾಡ್ತೈತೆ ಗೊತ್ತಿಲ್ಲ ಸ್ನೇಹಿತರೆ.
ಬ್ಯಾಕ್ ಹಿಂಗೆ ಇದು ಆಗ್ತೈತ್ರಿ ನನ್ನ ಮಷಿನ್ಕ. ನಿನ್ನ ಮ್ಯಾಗಿಂದ ನನ್ನ ವಿಡಿಯೋ ಬರ್ತಾ ನೋಡ್ರಿ ಕಂಟಿನ್ಯೂ. ಇದು ಈ ಥರ ಮೊಬೈಲ ಇದು ಎಲ್ಲಿ ಬೇಕಾದಲ್ಲಿ ಸೆಟ್ ಆಗ್ತೈತೆ ಸ್ನೇಹಿತರೆ. ಇದು ರಪ್ಪ ಐತ್ರಿ, ನಾ ಲೂಸ್ ಆಗಬೇಕು. ಮಸೀನ್ಕ ಹಿಂಗೆ ಪ್ಲ ಪಳಿಗೆ ಹಿಂಗೆ ಇದು ಮಾಡಿದ ಮೊಬೈಲ ಇಲ್ಲಿ ಏನೈತ್ಲೆ ಮೊಬೈಲ್ ರೀ, ಮೊಬೈಲ ಇದ್ರೊಳಗಡೆ ಇಟ್ಟು ಹಿಂಗೆ ಇಡ್ಬೋದು ನೋಡ್ರಿ. ಮತ್ತು ಕಿಚನ್ ಕಟ್ಟಿ ಕೂಡ ಇಡ್ಬೋದು. ಇದೊಂದು ಮೊಬೈಲ್ ಸ್ಟ್ಯಾಂಡ್ ತಂದೀನಿ ಸ್ನೇಹಿತರೆ. ವಿಡಿಯೋ ಎಲ್ಲರೂ ಸ್ಟಿಚಿಂಗ್ ವಿಡಿಯೋ ಹಾಕ್ತ ಸ್ಟಿಚಿಂಗು ಕಟಿಂಗ್ ವಿಡಿಯೋ ಹಾಕ್ತ್ರಿ ಹಾಕ್ರಿ ಅಂತೀರಿ, ಸ್ಟ್ಯಾಂಡ್ ಇರ್ಲಾರ ಬಟ್ಟೆಗೆ ಹಾಕಿದ್ದಿಲ್ಲ ನೋಡಿ ಸ್ನೇಹಿತರೆ. ಇನ್ನು ಮುಂದೆ ಹಾಕ್ತೀನಿ ನೋಡಿರಿ. ಇದು ಸ್ಟ್ಯಾಂಡ್ ತೊಗೊಂಡು ಬಂದೀನಿ ರೀ, ಮೊಬೈಲ್ ಸ್ಟ್ಯಾಂಡ. ಇನ್ನೂ ಅದಾವ್ರಿ. ಮತ್ತು ಇದು ಒಂದು ಕ್ರೀಮ್ ಕೊಡ್ಸ್ಯಾರ ನಮ್ಮ ತಂಗಿ. ನನ್ನ ಮುಖದ ಮ್ಯಾಗ ಜಾಸ್ತಿ ಇದು ರೀ ಡಸ್ಟ್ ಭಾಳ ಕುಂಡ್ರತನ ಪಿಂಪಲ್ ಆಗಾಕತ್ತಾತ ಮತ್ತು ಬಂಗ್ ಐತ್ರಲ್ಲ. ಇದು ವಾರದಲ್ಲಿ ಒಂದು ಮೂರು ಸಲ ಮುಖಕ್ಕೆ ಹಚ್ಕೊಂಡು ನೀರು ಹಚ್ಚಿ ತೊಳ್ಕೊಕ ಪಾರ್ಲರ್ ಹೋಗುವ ಅವಶ್ಯಕತೆನೇ ಇಲ್ಲ. ಪಾರ್ಲರ್ದಾರ್ಗತ್ಲೇನ ಮುಖ ಕ್ಲೀನ್ ಕಾಣ್ತೈತೆ ಅಂತ ಹೇಳ ನೋಡ್ರಿ. ಇದು ಒಂದು ಇದು ರೇಟ್ ಎಷ್ಟೈತೇನೋ ಸ್ನೇಹಿತರೆ, ಅಕ್ಕಿನೇ ತಗೋ ಅಂದ್ರಿ. ಮೊನ್ನೆ ನಮ್ಮ ಅಕ್ಕಾರ ಊರಾಗ ಜಾತ್ರೆಗೆ ತೊಗೊಂಡು ಬಂದಿದ್ರು ಸ್ನೇಹಿತರೆ, ಹದಿನೈದು ರೂಪಾಯಿ ಕೊಂದರು. ಅವನ್ನ ಅಲ್ಲಿ ಹಚ್ಚಿದ್ರಿ. ಅವತ್ತು ಮುಖ ನೋಡ್ಬೇಕು ನೀವು ಎಷ್ಟು ಚಂದ ಕಾಣಕತ್ತೈತಿಲ್ರಿ. ಪಾರ್ಲರ್ ಮೇಕ ಇದು ಮಾಡಿಸ್ಕೊಂಡು ಬಂದಾರ್ಗತ್ಲೇನ ಕಾಣಕತ್ತಿತ್ತ. ಅನ್ನ ಇದನ್ನ ನಿನ್ನ ಮುಖದ ಮ್ಯಾಗ ಭಾಳ ಡಸ್ಟ್ ಕುಂಡಿರ್ತೈತಿ, ಹೋಗ್ತೈತಿ, ಇದು ಚರ್ಮ ಇದು ಆಗ್ತೈತಿ ಅಂತ ಹೇಳಿ ಇದನ್ನ ಕೊಡ್ಸಾರೆ. ಐವತ್ತು ರೂಪಾಯಿ ಇದು, ಐವತ್ತು ರೂಪಾಯಿ ಇರ್ಬೋದು ಅನ್ಸ್ಕೋತೀನಿ ನೋಡ್ರಿ ನಾ ರೀ. ಎಷ್ಟೈತೆ ನೋಡಿರಿ. ಇವು ನೋಡ್ರಿ ಪೂಜೆ ಸಾಮಾನು ತಂದೀನಿ ರೀ ಅವತ್ತು ಮನ್ಯಾಗ. ಇವನ್ನ ತೊಗೊಂಬಂದೀನಿ ರೀ, ಎರಡು ಥರದ ಊದು ತೊಗೊಂಡು ಬಂದೀನಿ ಸ್ನೇಹಿತರೆ. ಬಿಜಾಪುರಕ್ಕೆ ಹೋದ್ನಿ ಅಂದ್ರೆ ತರ್ತೀನಿ ರೀ ಎರಡು ಥರ ಊದ. ಇದು ಒಂದು ರಂಗೋಲಿ ಪ್ಯಾಕೆಟ್ ಅಂತ ಹತ್ತು ರೂಪಾಯಿ ಕೊಟ್ಟು ರಂಗೋಲಿ ಪ್ಯಾಕೆಟ್ ತಂದೀನಿ ರೀ. ನಾನು ಇಲ್ಲಿ ಎಲ್ಲಿ ಸಂತಿಗೆ ಹೋಗಂಗಿಲ್ಲ ಸ್ನೇಹಿತರೆ, ಜಾಸ್ತಿ ಬಿಜಾಪುರಕ್ಕೆ ಹೋದ್ನಂದ್ರೆ ಎಲ್ಲ ತಂದಿರ್ತೀನಿ ಸ್ನೇಹಿತರಲ್ಲಿ. ಏನೈತಪ್ಪ ಇದು ಮೊಬೈಲ್ ಕವರ್ ಐತ್ರಿ. ಮೊಬೈಲ್ I mobile box ಇಲ್ಲ ಇದ್ರಾಗ, ಬಾಕ್ಸ್ ಇಲ್ಲ ರೀ ಮೊಬೈಲ್. ಇದು ನೋಡಿ ಸ್ನೇಹಿತರೆ, ಇದನ್ನು ಕ್ಲಿಯರ್ ಆಗಿ ತೋರಿಸ್ತೀನಿ ರೀ. ಮಸೀನ ಅಲ್ಲಿ ಇದಕ್ಕೆ ಹೋಗ್ಯಾರಿ, ಅಂಗಡಿಗೆ ಹೋಗಿ ತೋರಿಸ್ತೀನಿ ರೀ. ಇದು ಯಾಕೋ ಕ್ಲಿಯರ್ ಕಾಣ್ತಾ ಇಲ್ಲ ರೀ, ಇಲ್ಲಿ ಒಂಕ ಟಿಂಕ ಆಗೈತಿ, ಮಡಿಚಿ ಹೋಗಿದ್ಬಿಟ್ಟಿನಿ. ಮಿಷನ್ ಅಂಗಡಿಗೆ ಹೋಗಿನ್ರಲ್ಲ, ಅದು ಡೆಮೋ ಕೊಟ್ಟಾರ ಹಾಳಿ ಮಿಷನ್ ಕೊಟ್ಟಾರ ನೋಡ್ರಿ. ಒಂದ ಕೈಯಾಗ ನಾನು ಇದು ಆಗ್ತಾ ಇಲ್ಲ, ಸ್ಟ್ಯಾಂಡಿಗೆ ಸ್ಟಾರ್ಟ್ ಮಾಡಿ ನಾನು ಮಿಷನ್ ತೋರಿಸ್ತೀನಿ ರೀ ಇದನ್ನ. ಮತ್ತು ಇನ್ನೊಂದು ಮೊಬೈಲ್ ಕವರ್ ಐತ್ರಿ ಇದು. ಮಷಿನ್ ಸೂಜಿ ತಂದೀನಿ ರೀ. ಮಷಿನ್ ಅಂಗಡಿಗೆ ಹೋದ್ನಿ ಅಂದ್ರೆ ಮಿಷನ್ಗೆ ಏನೇನು ಬೇಕಾಗ್ತಾವೆ ಇದಕ್ಕೆ ಕಾಣ್ತೈತೇನ್ರಿ ಸ್ನೇಹಿತ. ಹಾಂ, ಐವತ್ತು ರೂಪಾಯಿ ನೋಡಿ ಸ್ನೇಹಿತರೆ. ಇದಕ್ಕೆ ಪಿಕೋ ಮಷಿನ್ ಸೂಜಿ ತೊಗೊಂಡು ಬಂದೀನಿ ರೀ, ಐವತ್ತು ರೂಪಾಯಿ ಇದು.
ಇನ್ನು ನೋಡಿ ನನ್ನ ಮೆಟ್ರಿಯಲ್ ತೊಗೊಂಡು ಬಂದು ನೋಡ್ರಿ. ನನಗೆ ನೈಟಿ ತೊಗೊಂಡು ಬಂದೀನಿ ಸ್ನೇಹಿತರೆ. ಮತ್ತು ಎರಡು ಕಲರ್ ನೈಟಿ ರೀ ಇವು. ಅಂಬ್ರೆಲಾ ನೈಟಿ ಅದಾವ್ರಿ. ತೋಳು ಕೂಡ ಅಂಬ್ರೆಲಾ ಬಂದಾವ ನೋಡ್ರಿ. ಡಬಲ್ ಸ್ಟೆಪ್ಪ ಅಂಬ್ರೆಲಾ ತೋಳು ಅದಾವ್ರಿ. ಇದ್ರನ್ನ ಸ್ಟಿಚ್ ಮಾಡ್ಕೋಬೇಕ್ರಿ, ಲೂಸ್ ಅದಾವ ತೋಳ. ಸ್ಟೋಳ್ ತೋಳ ಸ್ಟಿಚಿಂಗ್ ಮಾಡಿಕೊಂಡು ಲೆಂತಿಗೆ ಒಂದು ಸ್ವಲ್ಪ ಜಾಸ್ತಿ ಅದಾವ, ಕಟ್ ಮಾಡಿ ಹೊಲ್ಕೊಂಡು ಹಾಕೊಂಡು ಬಳಕನ ತೋರಿಸ್ತೀನಿ ರೀ. ಇವ್ರ ರೇಟ್ ಬಂದುಬಿಟ್ಟು ಎಂಟುನೂರು ರೂಪಾಯಿ ಕೊಟ್ಟಿನಿ ಸ್ನೇಹಿತರೆ. ಆನ್ಲೈನ್ ರೇಟ ಭಾಳ ಅದಾವೆ ರೀ. ನಾನು ಆನ್ಲೈನ್ದಾಗ ತೊಗೊಂಬರ್ಸಿದ್ದೆ ರೀ ಒಂದು ಸಲ, ಅವು ಚೆನ್ನಾಗಿ ಬಂದಾವ ಸ್ನೇಹಿತರೆ. ಇವೇನೈತಿ ನಾನೇ ಹೋಗಿನ ಅಂತೇಳಿ ಪರ್ಚೇಸ್ ಮಾಡ್ಕೊಂಬಂದು ನೋಡಿರಿ. ಎಂಟುನೂರು ರೂಪಾಯಿ ರೀ. ಅಂಬ್ರೆಲ್ಲ ಅದಾವೆ ರೀ, ಕಿಶೆ ಕೂಡ ಅದಾವೆ ರೀ. ಕಿಶೆ ಕೂಡ ಅದಾವ್ರಿ. ಸೈಡ ನಮ್ಗೆ ಕಿಶೆ ಬೇಕ್ರಿ. ಈ ಕಡೆ ಸೈಡ್ ಅದಾವ್ರಿ ಕಿಶೆ ನೋಡಿ, ಕಸಿ ಅದಾವ ನೋಡ್ರಿ. ಇಲ್ಲ ಇದಾವೆ ನೋಡ್ರಿ ಕಿಶೆ. ಕಿಸೆ ಅದಾವ ಅಂದ್ರು ಅದಾವ ಇಲ್ಲ ಇವಕ್ಕೆ ಅದಾವ ಅಂದಾರ ಸ್ನೇಹಿತರೆ, ಸಿಗ್ತಾ ಇಲ್ಲ. ಈ ಕಡೆ ಸೈಡ್ ಅದಾವ ಏನು ಈ ಕಡೆ ಸೈಡ್ ಅದಾವ. ಹಾಂ, ಇಲ್ಲೈತೆ ನೋಡ್ರಿ, ಇಲ್ಲೈತೆ ನೋಡ್ರಿ ಕಿಸಿ. ಅವು ಮೊನ್ನೆವಕ್ಕೆ ಏನೈತಿ ಇದ್ದಿದ್ದಿಲ್ಲ ಸ್ನೇಹಿತರೆ. ಇವಕ್ಕೆ ಜಿಯೋಬ್ ಬಂದಾವ, ಜಿಯೋಬು ಕಿಸೆ, ನಾವು ಕಿಸೆ ಅಂತೀವ್ರಿ. ಬರೀ ಟೈಮ್ ವೇಸ್ಟ್ ಮಾಡಂಗಿಲ್ಲ, ಹೋಗ್ತೀನಿ ರೀ, ಹೋಗಿ ಸ್ಟಿಚಿಂಗ್ ಮಾಡ್ತೀನಿ ರೀ. ಒಂದರೆ ಮುಗಿತೈತೆ ಅನ್ಕೊಂಡಿನಿ ರೀ. ಮೂರು ಗಂಟೆ ಆಗಕ್ಕೆ ಬಂದೈತೆ ರೀ. ಇವನ್ನೆಲ್ಲ ಒಯ್ತೀನಿ ರೀ ಅಂಗಡಿಗೆ. ಇವನ್ನ ಮಸಿಂದೊಂದು ಇದೊಂದು ಮತ್ತು ಇದು ಆಯಿತು ಮಸೀನ್, ಇದು ಮಸೀನ್ದು ಕ್ಯಾಟ್ಲಾಗ ನನ್ನ ಅಂಗಡ್ಯಾಗ ಹಾಕಿಬಿಡ್ತೀನಿ ರೀ. ಈ ಥರ ಮಸೀನ್ ತೊಗೊಂಬರಕ್ಕಿದೀನಿ ಅಂತೇಳಿ ಜನಗಳಿಗೆ ತೋರಿಸ್ತೀನಿ ನೋಡಿ. ಬರ್ರಿ ಮತ್ತು ಅಂಗಡಿಗೆ ಹೋಗಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ.
ನಾನು ಜಲ್ದಿ ಬಂದ ಬಟ್ಟೆ ಸ್ಟಿಚ್ ಮಾಡಬೇಕು ಅಂತ ನಾನು ಅಂದ್ಕೊಂಡೆ ರೀ. ಬರೋದ್ರಾಗನ ಇಲ್ಲಿ ಒಂದಿಬ್ಬರು ಅಜ್ಜಾರು ಬಂದಿದ್ರೆ, ಇನ್ನೊಂದು ಅಷ್ಟು ಕಟ್ ಮಾಡಕ್ಕೆ ಇಟ್ಟಿದ್ದಾರೆ, ಸೈಡ್ ಸರಿಸಿ ಕಟ್ ಮಾಡಿಟ್ಟು. ಅವರು ಅಜ್ಜಾರು ಸಿಕ್ಕಾಪಟ್ಟೆ ಮಾತು ಹೇಳಕತ್ತಿದ್ರಿ. ಯಾವ ಊರ್ದಿಂದ ಬಂದಾರು ಏನೋ ಅವ್ರ ಪಾಪ. ನೋಡ್ರಿ, ಎಷ್ಟೋ ಜನಕ್ಕೆ ತಂದೆ ತಾಯಿ ಇರಂಗಿಲ್ಲ, ಅವ್ರು ಎಷ್ಟು ಅಳಾಸ್ತಿರ್ತಾರ. ಇವ್ರಿಗೆ ಮಕ್ಕಳದಾರಿ, ಮಕ್ಕಳಿದ್ರು ಕೂಡ ಇವ್ರನ್ನ ಯಾರು ನೋಡ್ಕೋತಾ ಇಲ್ಲ ಅಂತ. ಇವ್ರದ್ದು ಜೀವನ ನೋಡ್ರಿ, ಹತ್ತು ವರ್ಷ ಆಯ್ತತ್ರಿ. ಬರೀ ಎಲ್ಲಿ ಸಿಕ್ಕ ಸಿಕ್ಕಲ್ಲೆಲ್ಲ ಹೋಗುದ ಹೋಗುದ್ರಿ. ಅವೆರಡು ಎತ್ಕೊಳ್ದವ್ರಿ. ಇದೊಂದು ಎತ್ತಿನ ಗಾಡಿ, ತಮ್ಗೆ ಬೇಕಾದ ಸಾಮಾನುಗಳೆಲ್ಲ ಇಟ್ಕೊಂಡಾರೆ. ನಮ್ಮ ಊರನವರು ಇಲ್ಲೇ ಇರ್ತೀನಂತಂದರೆ ನಮ್ಮ ಊರಾಗ ದವಾಖಾನೆ ಇಲ್ಲ, ಏನೂ ಇಲ್ಲ ರೀ. ಅಜ್ಜಾರ ಕಾಲು ಸಿಕ್ಕಾಪಟ್ಟೆ ಗಾಯ ಆಗೈತ್ರಿ, ಎರಡು ವರ್ಷ ಆಯ್ತತ್ರಿ. ಆಕ್ಸಿಡೆಂಟ್ ಆಗಿ, ಸೈಕಲ್ ಮೋಟ್ರ್ ಮ್ಯಾಗಿಂದ ಆಕ್ಸಿಡೆಂಟ್ ಆಗಿ ಸಿಕ್ಕಾಪಟ್ಟೆ ಕಾಲು ಸೋರಾಕತ್ತೈತ್ರಿ ದಪ್ಪಾಗಿ. ತೋರಿಸ್ತೀನಿ ಬೇಕಾದ್ರೆ ಸ್ವಲ್ಪ ಜೂಮ್ ಹಾಕಿ ನೋಡ್ರಿ ಬೇಕಾದ್ರೆ. ಈಚೆ ಕಡೆದ್ರಿ ಎಡಗಾಲ ಯಾವ ಥರ ಆಗೈತ್ರಿ ಯಪ್ಪ, ನೋಡಬಾರ್ದ್ರಿ ಕಣ್ಣಲ್ಲಿ, ಆ ಥರ ಆಗೈತಿ. ಇಲ್ಲಿ ನಮ್ಮ ಊರಾಗ ದವಾಖಾನೆ ಇಲ್ಲ, ಏನೂ ಇಲ್ಲ, ವ್ಯವಸ್ಥೆ ಆಗೋದಿಲ್ಲ. ಮತ್ತು ಯಾರು ಊಟಕ್ಕೆ ಮಾಡಿಕೊಡ್ತಾರ್ರಿ? ಈಗ ಹೆಣ್ಮಕ್ಳಾದ್ರೆ ಹೆಂಗಾರ ರೀ, ಜೋಡಿನೂ ಯಾರೂ ಇಲ್ಲ ರೀ, ಇಬ್ಬರು ಗಂಡು ಮಕ್ಳು ಅದಾರೆ.
ಅದು ಕೂಡ ವಯಸ್ಸಾಗೈತ್ರಿ. ಏನಾದರೂ ಆಗಿ ಏನಾದರೂ ಆಯ್ತಂದ್ರೆ ನಮ್ಮ ಊರಿಗೆ ಕಳಂಕ ಬಂದಂಗೆ ಆಗ್ತೈತಿ ಅಂದ್ಕೊಂಡು ಇಲ್ಲಿ ಕನ್ಕಿ ಕೊಟ್ರಿ. ಮತ್ತು ಒಂದು ಸ್ವಲ್ಪ ದನಗಳಿಗೆ ಕನ್ಕಿ ಕೊಟ್ಟು ಹೇರಿ ಕಳ್ಸಾಕತ್ತಾರೆ ನಮ್ಮ ಊರನವ್ರನ. ಇಷ್ಟು ಅನುಕೂಲ ಮಾಡ್ತಾರೆ. ಯಾಕಂದ್ರೆ ಈಗ ಅವ್ರಿಗೆ ಇರಾಕ ನೋಡಿರಿ ಸ್ನೇಹಿತರೆ, ಇಲ್ಲಿ ಹೋಟೆಲ್ ಇಲ್ಲ, ಏನೂ ಇಲ್ಲ. ಏನಾದರೂ ಕೊಂಡು ತೊಗೊಂಬಂದು ತಿಂತೀನಂದ್ರೂ ಕೂಡ ಏನೂ ಇಲ್ಲ ರೀ. ವಯಸ್ಸಾದವ್ರದಾರಿ ಯಾರು ಕೊಡ್ತಾರೆ? ತಮ್ಮ ತಂದೆ ತಾಯಿನ ನೋಡ್ಕೊಳ್ದನ ಈಗ ಮಂದಿಗೆ ಜಡ ಆಗಿರ್ತೈತ್ರಿ. ಅದಕ್ಕೋಸ್ಕರ ಬ್ಯಾಡಪ್ಪ, ನಿಮ್ಮ ಸಂಬಂಧಿಕರು ಯಾರಾದರೂ ಇದ್ರಂದ್ರೆ ಆ ಊರಿಗೆ ಹೋಗ್ರಿ ಅಂತ ಹೇಳಾಕತ್ರಿ. ಹೇಳಾಕತ್ತನ ಅಲ್ಲಿ ಆ ಊರಾಗ ಅದಾರಂದ್ರಿ. ನನಗೆ ಯಾವ ಕಡೆ ಹೋಗಬೇಕು ಅಂತ ಹೇಳ ಹೇಳ್ರಿ. ಹಿಂಗೆ ಹೋದ್ರಿ ಅವರು ಹೋಗೋಣ. ನಾನು ಎಲ್ರದ್ದು ಪರಿಸ್ಥಿತಿ ಒಂದೇ ಬ ಒಂದೇ ಥರ ಇದೇ ಥರ ಬರ್ತೈತೆ ಅನ್ನೋದು ಅನ್ನೋಕೆ ಸಾಧ್ಯ ಇಲ್ಲ ನೋಡಿ ಸ್ನೇಹಿತರೆ. ಯಾಕಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಥರ ಆಗಿರ್ತೈತ್ರಿ, ಒಂದೊಂದು ಥರ ಕಂಟಕ ಇರ್ತೈತೆ ಮನೆ ಒಳಗಡೆನೆ. ಅದಕ್ಕೆ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕ್ರಿ. ಇರುವ ಅವರ ಜೀವನ ಇರೋ ಮಟ್ಟ ನೋಡ್ಕೋಬೇಕ್ರಿ. ಜೀವನ ಹೋದ ಬಳಿಕ ನಾವು ಹುಡ್ಕ್ಯಾಡ್ಕೊಂಡು ಹೋದ್ರೂ ಸಿಗಂಗಿಲ್ಲ ಸ್ನೇಹಿತರೆ. ಇವತ್ತಿನ ಅವ್ರ ಪರಿಸ್ಥಿತಿ ಎಷ್ಟೋ ಆಸ್ತಿ ಐತೈತ್ರಿ, ಅವರು ಊರು ಗೌಡ್ರದಾರತ್ತ ಈ ಥರ ಎಲ್ಲ ಹೇಳ್ರಿ. ನನಗರ ಅಷ್ಟು ದುಃಖ ಬಂದಂಗೆ ಆಯಿತು ಸ್ನೇಹಿತರೆ. ಎಲ್ಲವೂ ಇದ್ದವ್ರಿಗೆ ಈ ಥರ ಪರಿಸ್ಥಿತಿ ಬರ್ತೈತಲ್ಲ, ಏನೂ ಇಲ್ದವ್ರ ತ ಪರಿಸ್ಥಿತಿ ಯಾವ ಥರ ಅಂತ ನಾನು ಅಂದ್ಕೊಂಡೆ. ನಮ್ಮ ತಂದೆ ತಾಯಿದ ನೆನಪಾಯ್ತು ಸ್ನೇಹಿತರೆ. ಮ್ಯಾಲ್ಗಡೆ ಹತ್ತಿ ಕೂತ್ಕೊಂಡು ಹೊಂಟಾನ್ರಿ ಅಜ್ಜ. ಕೂತ್ ಬಳಕ ಹೇಳ್ತಾನ್ರಿ, ನಾನು ಈ ಥರ ಊರು ಗೌಡದಿನು, ಹಂಗದನು ಹಿಂಗದನು ಹೇಳಾಕತ್ತ. ಈ ಕಡೆ ಊರುಗಳೆಲ್ಲ ಗೊತ್ತೈತಿ, ನಾನು ರಾಜಕೀಯ ಮಾಡೀನು ಎಲ್ಲವೂ ಹೇಳ್ತಾ ಇದ್ದಾರೆ. ಅವ್ರು ಹೋದ ಬಳಿಕ ನಮ್ಮ ಊರನ್ನವ್ರು ನಮ್ಮ ಮಾಮಾರಾಗೋರು ಹೇಳಾಕತ್ರು, ಅವ್ರೇನು ಅಸಾಧ್ಯ ಮನುಷ್ಯರು ಅದಾರ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅದಾರ ಅವರು, ಎಲ್ಲವೂ ನಾವು ಕಣ್ಕಿ ಕಟ್ಟಿದ ಬಳಿಕ ಹೇಳಾಕತ್ರು ತನ್ನಾಕತ್ರಿ. ಅದಕ್ಕೆ ಎಷ್ಟು ನೋಡ್ರಿ ಅಣ್ಣ ತಮ್ಮ ಇಬ್ಬರು ರೀ ಅವರು. ಒಬ್ಬನ ಹೆಂಡತಿ ಬಂದು ಬಂದ ತಕ್ಷಣನ ಹೋಗ್ಯಾಳತ್ರೆ. ಇನ್ನೊಬ್ಗ ಮಕ್ಳು ಅದಾರತ್ರಿ, ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರೂ ಸೊಸ್ತ್ಯಾರು ಮೊಮ್ಮಕ್ಕಳು ಎಲ್ಲ ಅದಾರತ್ತ. ಹಿಂದಿಗಡೆ ಹಿಂದ್ಗಡೆ ಏನು ಕೂತಾನ ನೋಡ್ರಿ ಆ ಅಜ್ಜಾಗ ಎಲ್ಲರೂ ಅದಾರು. ಮುಂದ್ಗಡೆ ಕೂತವ್ನಿಗೆ ಹೆಂಡತಿ ಇಲ್ಲ, ಮಕ್ಕಳ ಇಲ್ಲ, ಏನೂ ಇಲ್ಲ ರೀ. ಅವನ ಪರಿಸ್ಥಿತಿ ನೋಡ್ರಿ, ಕಾಲ ಕೊಳತು ಬೀಳಂಗಾಗೈತ್ರಿ. ಇವಾಗ ಹೊಂಟ್ರು ನೋಡ್ರಿ ಅವರು. ಇಷ್ಟು ಜೋಡ್ನಿ ಕಟ್ಕೊಂಡು ಹತ್ತು ವರ್ಷ ಆಯ್ತತ್ರಿ. ಬರೀ ಇವ್ರದ್ದು ಬೈಲ್ ಗಾಡಿ ಒಳಗನ ಜೀವನ ನಡ್ದೈತತ್ರಿ. ಯಾರಾದರೂ ಆಸ್ರಿದ್ದಲ್ಲಿ ನಿಂದಿರ್ತನಂದ್ರಂದ್ರೆ ಇಟ್ಕೊಂಡು ಬಿಡ್ತಾರತ್ರ, ಅಲ್ಲೇ ನಿಂತು ಬಿಡೋದು. ನಮ್ಮ ಊರಾಗ ನಿಂದಿರ್ತನಂದ್ರೆ ಇಲ್ಲೇ ಇಟ್ಕೊಂಡಿದ್ರೆ ಇಲ್ಲೇ ಇರ್ತಿದ್ರು ಸ್ನೇಹಿತರೆ ಅವರು. ನಮ್ಮ ಊರನವರು ಬ್ಯಾಡ ಅಂದ್ರೆ, ಯಾಕಂದ್ರೆ ಇಲ್ಲಿದು ಏನೂ ವ್ಯವಸ್ಥೆ ಇಲ್ಲ ಸ್ನೇಹಿತರೆ, ದವಾಖಾನೆ ಅದು ಏನೂ ಇಲ್ಲ. ಇಲ್ಲಿ ಇಟ್ಕೊಂಡ ನಾವು ಏನು ಮಾಡೋನು, ನಿಮ್ಮ ಸಂಬಂಧಿಕರು ಎಲ್ಲಿದಾರಲ್ಲ ಅಲ್ಲಿ ಹೋಗಿಬಿಡ್ರತ್ತೆ ಕಳಿಸ್ಬಿಟ್ರು ನೋಡ್ರಿ ಅವ್ರನ್ನ.
ಟಾಟಾ ಬಾಯ್ ಬಾಯ್. ಮತ್ತೆ ನೋಡಿ ಸ್ನೇಹಿತರೆ, ನನ್ನ ಮಷಿನ್ ಮೇಲ್ಗಡೆ ಕೂತ್ಕೊಂಡು ಒಂದು ಹದಿನೈದು ದಿನ ಮ್ಯಾಗ ಆಗಿತ್ರಿ. ಹಬ್ಬದಾಗ ಏನು ದೀಪಾವಳಿ ಮುಂದೆ ಅವಾಗ ಬ್ಲೌಸ್ ಸ್ಟಿಚಿಂಗ್ ಮಾಡ್ದಕ್ಕೆ ಮತ್ತೆ ಸ್ಟಿಚ್ ಮಾಡಿದ್ದಿಲ್ಲ ನೋಡಿ ಸ್ನೇಹಿತರೆ. ನೈಟಿ ಇವು ನಂದೊಂದು ನೈಟಿ ತೊ ಎರಡು ನೈಟಿ ಸ್ಟಿಚ್ ಮಾಡ್ಕೊಂಡೆ ರೀ. ಇದು ಒಂದು ಮತ್ತು ಬ್ಯಾರೆದವ್ರು ಎರಡು ನೈಟಿ ಸ್ಟಿಚ್ ಮಾಡಿಕೊಟ್ಟಾರೆ ಅವರು.
ಈ ಕಲರ್ದು ಇದ್ದು ರೀ ಅವರು, ಇನ್ನೊಂದು ಕಲರ್ ಇತ್ತು, ಇಷ್ಟ ಕೆಳಗಡೆ ಜಾಸ್ತಿ ಆಗಿತ್ತು, ಇಷ್ಟು ಕಟ್ ಮಾಡಿ ಮಡಿಚಿ ಹೊಲಿಗೆ ಹಾಕಿಕೊಟ್ಟೆ ಸ್ನೇಹಿತರೆ. ಅವರು ಎರಡು ನೈಟಿ ಮತ್ತು ಸೀರೆ ಬ್ಲೌಸ್ಗಳು ಕೊಟ್ಟು ಹೋಗಿದ್ರಲ್ಲ, ಅದ್ರಾಗ ಮೂರು ಬ್ಲೌಸ್ನ ಕಟಿಂಗ್ ಮಾಡಿದೆ ಸ್ನೇಹಿತರೆ. ಮಧ್ಯಾಹ್ನ ಅದು ಮುತ್ಯಾಗೊಳ್ದೊಂದು ದನ್ಗಿ ಹಿಡಿದು ಬ್ಲೌಸ್ ಅವ್ಯಾಡ್ ಕಟ್ ಮಾಡ್ತಿದ್ದಾರೆ. ಆ ಮುತ್ಯಾರು ಬೇರೆ ಬಂದ್ರಲ್ಲ, ಅವ್ರದ್ದು ನೋಡಿ ಸಿಕ್ಕಾಪಟ್ಟೆ ಹಾಳಾಯ್ತು ಸ್ನೇಹಿತರೆ. ನನ್ಗೆ ಅವ್ರದ್ದು ಬೇಜಾರಾದಂಗಾಗಿ ಒಂದು ಸ್ವಲ್ಪ ಲೈಟಾಗಿ ಮನ್ಸಿಗೆ ಒಂದು ಸ್ವಲ್ಪ ನೋವಾದಂಗೆ ಆಯಿತು ಅವ್ರು ನೋಡಿ ಪರಿಸ್ಥಿತಿ. ಎಲ್ಲರದು ಹಾಗೆ ಬರ್ತೈತಿ ಸ್ನೇಹಿತರೆ, ಎಲ್ಲವೂ ಹಾಗೆ ಹೋಗ್ತೈತೆ ಅಂತ ಅನ್ಕೊಳಂಗಿಲ್ಲ. ಯಾವ ಥರ ಬರ್ತೈತಿ ಪರಿಸ್ಥಿತಿ ಗೊತ್ತಿಲ್ಲ, ಮುಂದೆ ನಾವು ಯಾವ ಥರ ಇರ್ತೀವಿ ಗೊತ್ತಿಲ್ಲ. ಆದರೆ ಈಗಂತೂ ಸದ್ಯಕ್ಕಂತೂ ಅವ್ರದ್ದು ನೋಡಂದ್ರೆ ನನಗೆ ತುಂಬಾ ಮನ್ಸಿಗೆ ಬೇಜಾರಾದಂಗೆ ಆಯಿತು. ಅವ್ರ ಮುತ್ಯನ ಕಾಲಿಗಂತೂ ಸಿಕ್ಕಾಪಟ್ಟೆ ಗಾಯ ಆಗಿತ್ತು ಸ್ನೇಹಿತರೆ. ಎರಡು ವರ್ಷ ಆಯ್ತತ್ರಿ, ಗಾಡಿ ಮ್ಯಾಗಿನ ಬೈಕ್ ಮ್ಯಾಗ ಬಿದ್ದು ಆ ಥರ ಆಗೈತತ್ತ ಅವನಿಗೆ. ಯಪ್ಪ ಯಪ್ಪ ಹೆಂಗಾರ ತಡ್ಕೊಂಡಿರಿ ನೀವು ಅಂದೆ. ನನಗೆ ಎಣ್ಣೆ, ಗಾಂಧೆಣ್ಣೆ ಮತ್ತು ಬೆಳ್ಳುಳ್ಳಿ ಇದು ಇದ್ರಾಗ ಕೊಡಂದ್ರಿ, ಇಲ್ಲಿ ಮನ್ಯಾಗ ಯಾವ್ದ್ರ ನಾನು ಏನಾರೇ ಕಾಸಿ ಕೊಡ್ಬೋದಾಗಿತ್ತು ಸ್ನೇಹಿತರೆ. ರಕ್ತ ಸೋರ್ತಾ ಇತ್ತು. ಆ ವಿಡಿಯೋನ ಜಾಸ್ತಿ ಮಾಡ್ಕೊಂಡಿಲ್ಲ, ಅವ್ರ ಗಾಡಿ ಇರೋದ ಮಾತ್ರ ಅದನ್ನ ಮಾಡ್ಕೊಂಡು ನಾನು. ಅಷ್ಟು ಕಷ್ಟ ಆಗ್ಲಾಕತ್ರಿ. ಇವು ನಾಲ್ಕು ನೈಟಿನ ಸ್ಟಿಚ್ ಮಾಡಿದ ಸ್ನೇಹಿತರೆ. ಇದು ಒಂದು ಪೂರ ಮುಗ್ಸಿನ ಕರೆ ರೀ. ಯಾಕೋ ಒಂದು ಸ್ವಲ್ಪ ತೋಳ ಉದ್ದಾಗಾಕತ್ತಾವ್ರಿ ಅವತ್ತು. ತೋಳ್ನಾಗ ಇಲ್ಲೊಂದು ಸ್ವಲ್ಪ ಕಟ್ ಮಾಡಿ ಜಾಯಿಂಟ್ ಮಾಡ್ಕೋಬೇಕಂತ ಪೂರಾ ಇಲ್ಲಿ ಇಲ್ಲಿ ತನ ಬರಾಕತ್ಬಿಟ್ಟವ್ರಿ ಕೈ, ತೀರಾ ಇದ್ರಗತ್ಲೆ ಕಾಣಾಕತ್ತಾವ್ರಿ. ಅದಕ್ಕೆ ಅವನ್ನ ಕಟ್ ಮಾಡಿ ನನಗೆ ಶಾರ್ಟ್ ಆದ್ರೇನ ಒಂದು ಸ್ವಲ್ಪ ಬೇಸ್ರಿ ನೈಟಿ ತೋಳ ಉದ್ದಾದು ಅಂದ್ರೆ ಚಂದ ಅನ್ಸಂಗಿಲ್ಲ ಸ್ನೇಹಿತರೆ. ಇದು ಒಂದ ಸ್ಟಿಚ್ ಮಾಡೀನ್ರಿ ಕರೆಕ್ಟಾಗಿ, ಅದೆಲ್ಲ ಕರೆಕ್ಟ್ ಆಗೈತ್ರಿ. ಆದ್ರೆ ತೋಳ ಒಂದು ಸ್ವಲ್ಪ ಉದ್ದಾದು ರೀ. ಇದನ್ನು ಹಾಗೆ ಹೊಲ್ಕೋಬೇಕು ಅನ್ಕೊಂಡೆ, ಮ್ಯಾಲ್ಗಡೆ ಒಂದು ಸ್ವಲ್ಪ ಒಳಗೆ ಎರಡು ಸ್ಟೆಪ್ ಐತೆ ಸ್ನೇಹಿತರೆ. ಅದು ಏನಂದ್ರೆ ಅಂಬ್ರೆಲಾ ತೋಳ್ದಾವಲ್ಲ, ಮುಂದಿಂದ ಏನೈತಿ ಒಂದು ಸ್ವಲ್ಪ ನೆನ್ ಲೆಂತ್ ಭಾಳ ಐತಿ. ನಾನೇನು ಮಾಡಿದೆ, ಎರಡು ಬಿಚ್ಚಿ ಮುಂದ್ಗಡೆದ ಲೆಂತ್ನ ಸ್ವಲ್ಪ ಇಷ್ಟು ಕಟ್ ಮಾಡಿ ತೆಗೆದು ಮತ್ತು ಎರಡು ಕುಡ್ಸಿ ಜಾಯಿಂಟ್ ಮಾಡಿ ಹೊಲಿಗೆ ಹಾಕಿನ ಸ್ನೇಹಿತರೆ. ಇದು ಚೆನ್ನಾಗಿ ಕಾಣ್ತಾ ಇದೆ ತೋಳ ನೋಡಿ. ಇದು ಈ ಥರ ಶಾರ್ಟ್ ಕಾಣ್ತಾ ಇತ್ತು, ಚೆಂದಾಗೈತಿ ಇದು. ಅದು ಒಂದು ಸ್ವಲ್ಪ ಇದು ಏನೈತ್ರಲ್ಲ, ಇದು ಇದೇನೈತ್ರಲ್ಲ, ಇದು ಮುಂದಿಂದು ಕಟ್ ಮಾಡಿದೆ ರೀ ಒಂದು ಸ್ವಲ್ಪ ಇಷ್ಟು ಕಟ್ ಮಾಡಿ ತಕ್ಕೊಂಡನು ಎರಡು ಸೇಮ್ ಚಂದ ಕಾಣಿಸತ್ತಾರೆ. ಅದು ಪೂರಾ ಒಂದು ಸ್ವಲ್ಪ ಉದ್ದ ಕಾಣಾಕತ್ತೈತ್ರಿ ಮುಂದಿನ ಭಾಳ. ಎಂಟು ನಲ್ವತ್ತೈದು ಎಂಟು ಐವತ್ತು ನಿಮಿಷ ಆಗೈತ್ರಿ. ಎಂಟು ನಲ್ವತ್ತೈದು ನಿ ಎಂಟು ನಲ್ವತ್ತ ಆರು ನಿಮಿಷಕ್ಕೆ ನಾನು ಆ ವಿಡಿಯೋನ ಮಾಡ್ಕೊಳಕತ್ತೀನಿ. ಟೈಮ್ ಎಂಟು ಐವತ್ತು ನಿಮಿಷ ಆಗೈತ್ರಿ. ಈಗ ಹೊರಗಡೆ ಒಂದು ಒಬ್ಬರೇ ಒಬ್ರು ಒಂದು ಗುಬ್ಬಿ ಸುಳಿ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ನನ್ನ ಬಟ್ಟೆ ಸ್ಟಿಚ್ ಮಾಡ್ಕೊಳತ್ತೀನಿ, ಟೈಮ್ ಹೋಗಿದ ಗೊತ್ತಾಗಂಗಿಲ್ಲ. ಮುಗಿಸ್ಬೇಕು ಅನ್ನೋದು ನೋಡ್ರಿ, ನಮ್ಮ ನೈಟ ಹೊಲ್ಕೋತೀನಿ ರೀ ನಾವು ಹೊಲ್ಕೊಂಡ್ರು ಮೀರಿ ಡೇ ಎಲ್ಲ ಬ್ಯಾರೆದವ್ರು ಹೊಲಿತಿರ್ತೀವಿ. ಅವು ಒಂದು ಮೂರು ಬ್ಲೌಸ ಕಟಿಂಗ್ ಮಾಡಿದೆ ಸ್ನೇಹಿತರೆ. ಇವು ನಾಲ್ಕು ನೈಟಿ ಸ್ಟಿಚ್ ಮಾಡಿದೆ. ನಲ್ವತ್ತು ರೂಪಾಯಿಗೆ ಒಂದೊಂದು ಹಿಡಿದ್ರು ಮೀರಿ ಎಂಬತ್ತು ರೂಪಾಯಿ ಆಯ್ತು ರೀ. ಎಂಬತ್ತು ಎಂಬತ್ತು ನೂರ ಅರವತ್ತು ರೂಪಾಯಿ ನನ್ನ ಸ್ಟಿಚಿಂಗ್ದ ಇವತ್ತು ಕೂಲಿ ಆಯಿತು. ಮತ್ತು ಒಂದು ಬ್ಲೌಸ್ ಹೊಲ್ದಿದ್ದೆ ಸ್ನೇಹಿತರೆ, ಎರಡು ನಿನ್ನಿಲ್ದ ಮಾನ್ಯ ಕಟೋರಿ ಬ್ಲೌಸ್ ಹೊಲ್ದಿದ್ದೆ ಅಸ್ತರ್ ಅವ್ರದ್ದು. ಅದನ್ನು ಬಟನ್ ಹಚ್ಚಿ ಅವರಿಗೆ ಬಟನ್ ಹಚ್ಚಿ ಮತ್ತು ಕಾಜು ಗುಂಡಿ ಮಾ ಕಾಜು ಮಾಡಿದೆ ರೀ. ಮಷಿನ್ ಮ್ಯಾಗ ಮಾಡಲಿಲ್ಲ ಮಾಡಲಿಲ್ಲ ಅದು ವೆಲ್ವೆಟ್ ಥರ ಇತ್ತು ಸ್ನೇಹಿತರೆ ಬ್ಲೌಸ. ಅದಕ್ಕೆ ಮಷಿನ್ ಮ್ಯಾಗ ಮಾಡಕ್ಕೆ ಹೋಗೋಣ ಗೋಳೆ ಹಾಕಕತ್ತು. ಕೈಲೇನ ಅದನ್ನು ಕಾಜು ಕಾಜು ಗುಂಡಿ ಮಾಡಿ ಕೊಟ್ಟೆ. ಅವರು ಕರೆಕ್ಟ್ ಆಗೈತೆ ಅಂದರೆ ಕಟೋರಿ ಬ್ಲೌಸ್ ಅದು ಗ್ಯಾಂಗಿನವ್ರದ್ದು ಐತ್ರಿ, ಕಬ್ಬಿನ ಗ್ಯಾಂಗಿನವ್ರದ್ದು. ಮೊನ್ನೆ ಕಟ್ ಮಾಡಿದೆ ರೀ ಬ್ಲೌಸ. ಇದು ನೋಡ್ರಿ ಅವ್ರದ್ದು ಸಸಿದೈತಿ ಇದು. ಇದು ಕೂಡ ಒಂದು ಸ್ವಲ್ಪ ವೆಲ್ವೆ ವೆಲ್ವೆಟ್ ಐತಿ ಸ್ನೇಹಿತರೆ. ಇದು ಪ್ರಿನ್ಸ್ ಕಟ್ ಐತಿ. ಇದನ್ನು ನಾಳೆ ಹೊಲಿತೀನಿ ನೋಡಿ ಸ್ನೇಹಿತರೆ. ಸಿಕ್ಕಾಪಟ್ಟೆ ಬಟ್ಟೆ ಬಂದವ್ರಿ, ಭಾಳ ಬಂದವ್ರಿ ಬಟ್ಟೆ ಹೊಲಿಬೇಕ್ರಿ. ವಿಡಿಯೋಗಳ ಸ್ಟಾಕ್ ಅದಾವ ಮೊದಲೇದು, ಆ ವಿಡಿಯೋನ ಎಡಿಟಿಂಗ್ ಮಾಡಿ ಹಾಕೋದು ನನಗರೆ ಸಿಕ್ಕಾಪಟ್ಟೆ. ಮನೆಗೆ ಹೋಗೋಣ ನಿದ್ದೆ ಬಂದಂಗೆ ಆಗ್ತೈತಿ. ಎರಡು ಮೂರು ದಿನ ಹುಷಾರು ತಪ್ಪಿಸ್ಕೊಂಡು ಎಲ್ಲ ಕಡೆ ಗುಳಿ ಹೇಳಾಕತ್ತಾವ ಸ್ನೇಹಿತರೆ. ಕಾವಿನ ಗುಳಿ ನೋಡ್ರಿ ಬೇಕಾದ್ರೆ. ನೆಗಡಿ ಬಂದಂಗೆ ಆಗಿ ಮೂಗೆಲ್ಲ ಸುಲಿದು ಬಿಟ್ಟೈತಿ, ಬಾಯೆಲ್ಲ ಉರ್ಬಾಕಿ ಆದಂಗೆ ಆಗಿ ಕಾವಾದಂಗೆ ಆಗಿ ಸಿಕ್ಕಾಪಟ್ಟೆ ಜ್ವರ ಬಡ್ದ್ರಿ ಎರಡು ಮೂರು ದಿನ. ಮೊನ್ನೆ ಎರಡು ಸಲ ತೋರ್ಸ್ಕೊಂಬಂದಿವಿ ಸ್ನೇಹಿತರೆ. ಬಟ್ಟೆ ಸ್ಟಿಚ್ ಮಾಡಬ್ಯಾಡ್ರಿ ಅಂತಂದಿದ್ರು. ನನ್ಗೆ ಸ್ವಲ್ಪ ನಿನ್ನೆ ಜ್ವರ ಕಡಿಮೆ ಆಗೋಣ ಬಿಡಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ನಾವು ಮಾಡ್ಕೋತ ಬಂದಿರೋ ಕೆಲಸ ಐತಿ, ಬಿಡ್ಲಾಕಂತ್ರ ಬರಂಗಿಲ್ಲ. ಏನಾದರೂ ನಮ್ಮ ಯಜಮಾನ್ರಿಗೆ ಅನುಕೂಲ ಆಗ್ತೈತಿ ಮುಂದೆ. ನಾವೊಂದು ನೂರೈವತ್ತು ರೂಪಾಯಿ ನೂರು ರೂಪಾಯಿ ಹೊಲಿದ್ರೆ ಏನು ಕೆಡ್ಸಂಗಿಲ್ಲ, ಕೂತುಂಡ್ರೆ ಕುಡ್ಕೆ ಹೊಣ್ಣು ಸಾಲಂಗಿಲ್ಲ. ಅದಕ್ಕಂದು ನಾನು ಮತ್ತೆ ಸ್ಟಿಚ್ ಮಾಡತ್ತೀನಿ. ಯಾಕಂದ್ರೆ ಅವರು ನಿನ್ನೆ ಫ್ಯಾಕ್ಟ್ರಿಗೆ ಹೋಗ್ಯಾರಿ ನಮ್ಮ ಯಜಮಾನ್ರು. ನಿನ್ನೆ ನೈ ಇಡೀ ದಿನ ನಿನ್ನೆ ಮಲ್ಕೊಂಡ್ಬಿಟ್ಟಿನಿ ಸ್ನೇಹಿತರೆ. ಮಧ್ಯಾಹ್ನ ಮ್ಯಾಲೆ ಬಂದು ಒಬ್ರು ಸಿಸ್ಟರ್ ವಿಡಿಯೋ ನೋಡಿದೆ, ಎರಡು ಮೂರು ವಿಡಿಯೋ ನೋಡಿದೆ. ಅವರು ಬಿಟ್ಟಿದ್ರು ಬಟ್ಟೆ ಸ್ಟಿಚ್ ಮಾಡಾಕತ್ತಾರತ್ತ. ನನ್ಗೆ ಖುಷಿ ಆಯ್ತು. ಎಷ್ಟು ಮಂದೆಲ್ಲ ಬಟ್ಟೆನ ಸ್ಟಿಚ್ ಮಾಡ್ತಾರೆ, ನಾನು ಬಿಟ್ಟರೆ ನನ್ನ ಮಕ್ಕಳಿಗೆ ಏನಾದ್ರು ಎಜುಕೇಷನ್ಗೆ ಹೆಲ್ಪ್ ಆಗ್ತೈತಿ, ನಮ್ಮ ನನಗೆ ಯಾವುದಕ್ಕಾದ್ರೂ ಹೆಲ್ಪ್ ಆಗ್ತೈತಿ. ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿವಿ ಸ್ನೇಹಿತರೆ, ಸಾಲ ಮಾಡ್ಕೊಂಡಿವು. ಮನೆಗೆ ನಡಿದನ ಇದು ಆಗಿ ಕೂತಿತ್ತು. ಸಾಲ ಮಾಡಿ ಎಲ್ಲ ಸಾಲ ಸಾಲ ಮಾಡಿ ಅಮೌಂಟ್ ಈಗ ಮಾಲ್ ತುಂಬಿದೆವು. ಮಾಲ್ ಮಾರ್ದಂಗೆ ಮಾರ್ದಂಗೆ ಹೊಳ್ಳಿ ನಮ್ಗೆ ಅಮೌಂಟ್ ಕೊಳೆ ಆಯ್ತಂದ್ರೆ ಆ ಮಾಲ್ ತರಕನ ಅದು ಸಾಲಂಗಿಲ್ಲ. ಮತ್ತು ಮನಿದು ಏನಾದರೂ ಬತ್ತಂದ್ರೆ ಮತ್ತು ಅದಕ್ಕೆ ಅನುಕೂಲ ಆಗ್ತೈತೆ ಅಂದ್ಕೊಂಡು ಯಜಮಾನ್ರ ಕೆಲ್ಸಕ್ಕೆ ಹೋಗೋಣ ನಾನು ತುಡುಗ್ಲೆ ಮತ್ತು ಬಟ್ಟೆ ಹೊಲ್ಯಾಕತ್ತೀನಿ ಸ್ನೇಹಿತರೆ. ನಿಮ್ಗಳ ಸಪೋರ್ಟು ನನ್ನ ಮೇಲೆ ಹೀಗೆ ಇರಲಿ ಅಂತ ವಿಡಿಯೋ ಇಷ್ಟ ಆಗ್ತೈತೆ ಅನ್ಕೋತೀನಿ ನೋಡ್ರಿ. ಇವತ್ತಿಂದ ಮನೆಗೆ ಹೋಗಿ ನಾನು ಮುಂಜಾನೆದು ಬಟ್ಟೆ ಬಾಂಡೆ ಹಂಗೆ ಅದಾವ ಸ್ನೇಹಿತರೆ, ನಾಳೆ ಮಾಡ್ತೀನಿ ರೀ, ಅದನ್ನೇನು ಈಗ ಆಗಂಗಿಲ್ಲ. ಸಿಕ್ಕಾಪಟ್ಟೆ ಹೊರಗಡೆ ಚಳಿ, ನಮ್ಮಲ್ಲಂತೂ ಸಿಕ್ಕಾಪಟ್ಟೆ ಚಳಿ ರೀ. ನಾ ಕುರ್ಕುರಿ ತೆಗೆದು ಹಾಕಬೇಕು ಸ್ನೇಹಿತರೆ, ಎಲ್ಲ ಕುರ್ಕುರಿ ಹೊರಗಡೆ ಅದಾವ. ನನ್ನ ಆಡ ಮರಿಗಳನ್ನೆಲ್ಲ ಬಿಚ್ಕೊಂಡು ಹೋಗ್ಬೇಕು. ಮನೆ ಮನೆಗೆ ಹೋಗಿ ಏನಾದರೂ ಸ್ವಲ್ಪ ಬಿಸಿ ಮಾಡ್ಕೊಂಡು ಅದನ್ನೇ ಉಣ್ತೀನಿ ಸ್ನೇಹಿತರೆ. ನಾನಂತೂ ಹೊಸ ಅಡುಗೆ ಮಾಡ್ಕೊಳಂಗಿಲ್ಲ, ಯಾಕಂದರೆ ಇಲ್ಲೇ ಸಿಕ್ಕಾಪಟ್ಟೆ ನಂಗೆ ಟಯರ್ಡ್ ಆದಂಗೆ ಆಗ್ಬಿಟ್ಟೈತಿ. ನಾ ಮನೆಗೆ ಹೋಗಿ ಅಡುಗೆ ಮಾಡ್ಕೋತ ಕೂತ್ನಂದ್ರೆ ಎಷ್ಟು ಅಷ್ಟು ಗಂಟೆಗೆ ಮುಕ್ಕೋತನೇನೋ ಗೊತ್ತಿಲ್ಲ. ಮತ್ತು ನಾನು ಆರು ಗಂಟೆಗೆ ಮತ್ತೆ ಅಂಗಡಿಗೆ ಬರಬೇಕು ಸ್ನೇಹಿತರೆ. ನನ್ನ ಡೈಲಿ ರೂಟೀನ ಇದೇ ಥರ ಇರ್ತೈತಿ. ವಿಡಿಯೋನ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟೊತ್ತನ ವಿಡಿಯೋ ನೋಡಿದಂಥ ನನ್ನ ಯೂಟ್ಯೂಬ್ ಯೂಟ್ಯೂಬ್ ಕುಟುಂಬಕ್ಕೆ ಎಲ್ಲರಿಗೂ thank you, ಹಾಗೆ ಧನ್ಯವಾದ. Good night. ಮತ್ತೆ ನಾಳೆ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.